5 ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಬಿದ್ದವರ ಕೋರಿಕೆ ಏನು, ಮತದಾರನ ಮಾತು ಮನಸ್ಸಲ್ಲಿ ಏನಿದೆ, ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣ ಬಿಂಬಿಸುವ Jana Mana Matha ಚುನಾವಣಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಶ್ವನಾಥ್ ಹೂಗಾರ್. 2023ಕ್ಕೆ ಆಯ್ಕೆಯಾಗುವ ಜನಪ್ರತಿನಿಧಿಯಿಂದ ಈ ಕ್ಷೇತ್ರದ ಜನ ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ? ಹಿನ್ನೋಟ ಮುನ್ನೋಟಗಳೊಂದಿಗೆ ನಾವಿವತ್ತು ಇದ್ದೇವೆ ದೇವನಾಂಪ್ರಿಯ ನಾಡು ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ.
ರಾಜ್ಯದಲ್ಲಿ ಐತಿಹಾಸಿಕ ಹಿನ್ನೆಲೆಯುಳ್ಳ ವಿಧಾನಸಭಾ ಕ್ಷೇತ್ರಗಳಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ಕ್ಷೇತ್ರವೂ ಒಂದು. ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನ ಶಿಲಾಶಾಸನ ಈ ಕ್ಷೇತ್ರಕ್ಕೆ ಐತಿಹಾಸಿಕ ಮಹತ್ವವನ್ನ ತಂದುಕೊಟ್ಟಿದೆ. 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆದ ಬಳಿಕ ಮಸ್ಕಿ ನೂತನ ವಿಧಾನಸಭಾ ಕ್ಷೇತ್ರವಾಯಿತು. 4 ಚುನಾವಣೆಗಳಲ್ಲಿ ಪ್ರತಾಪ್ಗೌಡ ಪಾಟೀಲ 3 ಬಾರಿ ಗೆದ್ದಿದ್ದಾರೆ. ಮೊದಲು ಬಿಜೆಪಿಯಿಂದ, ಆನಂತರ 2 ಬಾರಿ ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. 2019ರಲ್ಲಿ ರಾಜ್ಯದ ವಿವಿಧ ಕಡೆಗಳ 17 ಶಾಸಕರೊಟ್ಟಿಗೆ ಇವರು ಕೂಡ ರಾಜೀನಾಮೆಯನ್ನ ನೀಡಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ರಚನೆಯಾಗಲಿಕ್ಕೆ ನೆರವಾದರು. ಅವಧಿಗೂ ಮುನ್ನ ರಾಜೀನಾಮೆ ನೀಡಿದ ಕಾರಣ ಮಸ್ಕಿ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆದು ಕಾಂಗ್ರೆಸ್ನ ಆರ್ ಬಸನಗೌಡ ತುರ್ವಿಹಾಳ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟು 2,08,988 ಮತದಾರರು ಇದ್ದಾರೆ. ಇವರಲ್ಲಿ ಲಿಂಗಾಯತರು, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಮತಗಳೇ ನಿರ್ಣಾಯಕ. ಕ್ಷೇತ್ರದಲ್ಲಿ ಈ ಬಾರಿ ಸ್ಪರ್ಧೆ ಹೇಗಿದೆ ಅಂತ ನೋಡೋಣ. ಬಿಜೆಪಿಗೆ ಬಹುತೇಕ ಮಾಜಿ ಶಾಸಕ ಪ್ರತಾಪ್ಗೌಡ ಪಾಟೀಲರೇ ಅಭ್ಯರ್ಥಿಯಾಗಲಿದ್ದಾರೆ. ಕಾಂಗ್ರೆಸ್ನಿಂದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ಕಣಕ್ಕಿಳಿತಾ ಇದ್ದಾರೆ. ಜೆಡಿಎಸ್ ಇಲ್ಲಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿಲ್ಲ. ಜನಾರ್ದನ ರೆಡ್ಡಿ ಸ್ಥಾಪನೆಯ ಕೆಆರ್ಪಿಪಿ ಪಕ್ಷ ಮೊದಮೊದಲು ಇಲ್ಲಿ ಅಭ್ಯರ್ಥಿ ಹಾಕುವ ಉಮೇದು ತೋರಿ ನಂತರ ಸೈಲೆಂಟ್ ಆಗಿದೆ. ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಆಗಿದೆ, ಇನ್ನು ಏನೇನ್ ಕೆಲಸ ಆಗ್ಬೇಕಾಗಿದೆ ಅಂತ ನೋಡೋಣ. ಗ್ರಾಮಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣ ಹಾಗೂ ಬೀದಿ ದೀಪಗಳ ಅಳವಡಿಕೆ ಮಾಡಿದ್ದಷ್ಟೇ ಹಾಲಿ ಶಾಸಕರ ಸಾಹಸ. ಯಾಕಂದ್ರೆ ಇವರಿಗೆ ಬೈ ಎಲೆಕ್ಷನ್ ಗೆದ್ದ ಬಳಿಕ ಸಿಕ್ಕಿದ್ದು 2 ವರ್ಷ. ಇನ್ನು ಕ್ಷೇತ್ರದಲ್ಲಿ ನೀರಾವರಿ ಸೌಲಭ್ಯಕ್ಕೆ ದಶಕಗಳಿಂದ ಬೇಡಿಕೆ ಇದೆ. ಆ ಕೆಲಸ ಆಗಬೇಕಾಗಿದೆ. ಕ್ಷೇತ್ರದ ಜನರ ಬೇಡಿಕೆಗಳು ಏನಿವೆ ಅಂತ ನೋಡುದಾದ್ರೆ, ಅನುಷ್ಠಾನಗೊಳ್ಳಬೇಕಾದಂತ ನೀರಾವರಿ ಯೋಜನೆಗಳು, ಭತ್ತದ ಬೆಳೆಗೆ ಸಮರ್ಪಕ ಕಾಲುವೆ ನೀರು ಹರಿಸುವಂತದ್ದು, ಶುದ್ಧ ಕುಡಿಯುವ ನೀರು ಮತ್ತು ಕೆರೆಗಳ ಅಭಿವೃದ್ಧಿ ಆಗಬೇಕಾಗಿದೆ. ಇದರ ಜೊತೆಗೆ ಬಸ್ ನಿಲ್ದಾಣ, ಸಾರ್ವಜನಿಕ ಶೌಚಾಲಯ ನಿರ್ಮಾಣ, ನಿರ್ವಹಣೆ ಆಗಬೇಕಾಗಿದೆ. ಇದರ ಜೊತೆ ಜೊತೆಗೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಜನಾಗ್ರಹವಿದೆ. ಈ ಎಲ್ಲ ಬೇಡಿಕೆಗಳೊಂದಿಗೆ ಜನ ಈ ಬಾರಿ ಎಲೆಕ್ಷನ್ಗೆ ಸಜ್ಜಾಗಿದ್ದಾರೆ.
ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನನ ಎರಡನೇ ಅವತಾರ ಅಂತಲೇ ಕರೆಯಲ್ಪಡ್ತಕ್ಕಂತಹ ಮಸ್ಕಿ ಮಲ್ಲಿಕಾರ್ಜುನನ ದರ್ಶನ ಮತ್ತು ಆಶೀರ್ವಾದವನ್ನ ಪಡೆದು ನಮ್ಮ ಜನ ಮನ ಮತ ಕಾರ್ಯಕ್ರಮವನ್ನ ಆರಂಭ ಮಾಡೋಣ. ಇದು ಮಸ್ಕಿ ಪಟ್ಟಣದ ಮೇನ್ ಬಜಾರ್ ಅಂತ ಹೇಳ್ತೀವಿ. ಪ್ರತಿಯೊಂದು ಈ ಮಸ್ಕಿ ಕ್ಷೇತ್ರದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಹಳ್ಳಿಯವರು ಕೂಡ, ಸುತ್ತಮುತ್ತಲ ಗ್ರಾಮಗಳ ಜನರು ಕೂಡ, ಮತದಾರರು ಕೂಡ ಈ ಒಂದು ಮೇನ್ ಬಜಾರ್ಗೆ ಬಂದು ತಮಗೆ ಬೇಕಾದಂತಹ ವಸ್ತುಗಳನ್ನ ಖರೀದಿ ಮಾಡ್ತಕ್ಕಂಥದ್ದು ಇಲ್ಲಿನ ಒಂದು ವಾಡಿಕೆ ಇರ್ತಕ್ಕಂಥದ್ದು. ಇಲ್ಲಿನ ಒಂದು ಮತದಾರರನ್ನು ಕೂಡ ನಾನು ಮಾತನಾಡಿಸ್ತಾ ಹೋಗ್ತೀನಿ ಅವ್ರನ್ನ. ಮುಂಬರ್ತಕ್ಕಂಥ ಚುನಾವಣೆಗೆ ನಿಮ್ಮ ಆಯ್ಕೆ ಏನು?
ನಮ್ಮ ಮುಂದಿನ ಆಯ್ಕೆ BJP ಪಕ್ಷ. ಯಾಕೆ BJP ನಾವು ಆಯ್ಕೆ ಮಾಡ್ತೀವಿ ಅಂದರೆ, BJP ಸರ್ಕಾರ ಬರೋದ್ರಿಂದ ಕೆಲಸ ಕಾರ್ಯಗಳು ಸಿದ್ಧಿ ಆಗ್ತಾ ಇದ್ದಾವೆ. ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥದ್ರಿಂದ ನಮ್ಮಲ್ಲಿ ಗಟ್ಟಿತನವಾಗಿ ಮತ್ತು ಎಲ್ಲ ಕೆಲಸಗಳು ಸೂಕ್ಷ್ಮಿತವಾಗಿ ಎಲ್ಲ ಭದ್ರತೆ ಆಗ್ತಾ ಇದೆ, ದೇಶ ಭದ್ರವಾಗ್ತಾ ಇದೆ. ಆದ ಕಾರಣ ನಾವು BJP ಪಕ್ಷಕ್ಕೆ ಮುಂದಿನ ಪ್ರತಾಪ್ ಗೌಡ ಪಾಟೀಲ್ ಅವರನ್ನೇ ಜಯಶಾಲಿಯನ್ನು ಮಾಡಬೇಕಾಗಿ ನಾವೊಂದು
2 ವರ್ಷಗಳ ಕಾಲ ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಸನ್ಮಾನ್ಯ ಬಸನಗೌಡರು. ಯಾಕಂದ್ರೆ ಸರ್ಕಾರ ಇಲ್ಲ, ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದ ಕಾರಣ ವಿರೋಧ ಪಕ್ಷ ಇದ್ದ ಶಾಸಕರು ಇವತ್ತು ಅಲ್ಪಾವಧಿ ಇದ್ದ ಕಾರಣ ಕೆಲಸ ಮಾಡೋಕ್ಕಾಗಿಲ್ಲ. ಮುಂದಿನ 5 ವರ್ಷಗಳ ಕಾಲ ಶಾಸಕರಾದ ಮೇಲೆ ಸಂಪೂರ್ಣ ಈ ನಮ್ಮ ಭಾಗದ ನೀರಾವರಿ ಇರ್ಬೋದು, ಶಿಕ್ಷಣ ಇರ್ಬೋದು, ರಸ್ತೆ ಇರ್ಬೋದು, ಅನೇಕ ಯೋಜನೆಗಳು ಕಾರ್ಯಗಳು ಮಾಡ್ತಾರೆ ಎಂಬ ನಮ್ಮ ಭರವಸೆ ಇದೆ.
ನಾನು ಮತ್ತೊಂದು ಜನರಲ್ ಸ್ಟೋರ್ ಕಿರಾಣಿ ಅಂಗಡಿಯಲ್ಲಿದ್ದೀನಿ. ಆ ಕಿರಾಣಿ ಅಂಗಡಿ ಮಾಲೀಕರನ್ನು ಕೂಡ ಮಾತನಾಡಿಸ್ತೀನಿ. ಅದರ ಜೊತೆ ಗ್ರಾಹಕರು ಕೂಡ ಕೂತಿದ್ದಾರೆ, ಹಿರಿಯ ಮತದಾರರು.
ಈಗ ನಮ್ಮ ಊರಿಗೆ ದೊಡ್ಡದಾಗ್ತಾ ಇದೆ. ಊರು ದೊಡ್ಡದಾಗ್ತಿದ್ದಂಗೆ ನಮ್ಮ ಆಸೆಗಳು ಆಮೇಲೆ ಬೇಡಿಕೆ ಅವಶ್ಯಕತೆಗಳು ಜಾಸ್ತಿ ಆಗ್ತಿದೆ. ಅದಕ್ಕೆ ತಕ್ಕಂತೆ ಮೊದಲಿದ್ದ ಶಾಸಕರು ಸ್ವಲ್ಪ ಸ್ಪಂದನೆ ಮಾಡಿದ್ದಾರೆ ಪ್ರತಾಪ್ ಗೌಡ್ರವರು. ಈಗಿನವರು ಅಂತರೂ ಏನು ನನಗೆ ಅಭಿವೃದ್ಧಿ ಕಾಣ್ತಾ ಇಲ್ಲ ಅವ್ರ ಕಡೆಯಿಂದ ಯಾವುದು. ನಮಗೆ BJP ಸರ್ಕಾರ ಬಂತಪ್ಪ ಅಂದರೆ ಅದರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತೇಳಿ ನಮ್ಗೆ ಇದಿದೆ ರೀ. ಆಮೇಲೆ ಪ್ರತಾಪ್ ಗೌಡ್ರು ಓಡಾಡ್ತಾ ಇದ್ದಾರೆ. ಅವರು ಈಗ ಅಧಿಕಾರದಲ್ಲಿ ಇಲ್ಲ ಅಂತಂದ್ರು ಕೂಡ ಓಡಾಡ್ತಾ ಕ್ಷೇತ್ರಕ್ಕೆ ಅನುದಾನಗಳು ಕೂಡ ತಂದಿದ್ದಾರೆ ಅಂತ ಹೇಳ್ಬೇಕಾಗುತ್ತೆ.
ಮಸ್ಕಿ ಪಟ್ಟಣ ಇವಾಗ ತಾಲೂಕು ಕೇಂದ್ರ ಆಗಿದೆ. ಅದು ಇನ್ನೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಂತದಲ್ಲೇ ಇದೆ. ಸಾಕಷ್ಟು ಅದು ವಿವಾದದಲ್ಲಿದೆ, ಜಾಗ ವಿವಾದದಲ್ಲಿದೆ. ತಾಲೂಕು ಆಸ್ಪತ್ರೆ ಬಿಲ್ಡಿಂಗು, CHC building ready ಇದೆ. ಈ ಸದ್ಯ ನಾಯಕರು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಯಾರು ನಾಯಕರು ಅದು ತಾಲೂಕು ಆಸ್ಪತ್ರೆ ಆಗಲೇಬೇಕು, ಖಂಡಿತ ಆಗಲೇಬೇಕು. ಊರು ದೊಡ್ಡದಾಗಿದೆ, ಅದು ಕೋರ್ಟ್ನಲ್ಲಿ ಇರೋದ್ರಿಂದ ಅದಕ್ಕೆ ದಯವಿಟ್ಟು ಈಗಿನ ಯಾರ ನಾಯಕರು ಕಾಂಗ್ರೆಸ್ ಆಗಲಿ BJP ಆಗಲಿ ಅದಕ್ಕೆ ಸ್ಪಂದನೆ ಮಾಡಿ ತಾಲೂಕು ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಿಸಬೇಕೆಂದು ನಾನು ಹೇಳ್ತೀನಿ.
ಸರ್, 2023ಕ್ಕೆ ತಮಗೆ ಎಂಥ ನಾಯಕ ಬೇಕು? ಈಗ ಈ ಹಿಂದೆ ಇದ್ದಂಥ ಶಾಸಕರುಗಳು ಏನೆಲ್ಲ ಕೆಲಸಗಳನ್ನು ಮಾಡಿದರೆ ಅವರ ಆ ಒಂದು ಕಾರ್ಯವೈಖರಿ ನಿಮಗೆ ತೃಪ್ತಿ ಇದೆಯಾ?
ಅವರು ಕೆಲಸ ಮಾಡಿದ್ದಾರೆ, ಕೆಲವೊಂದು ಇನ್ನೂ ಮಾಡಬೇಕಾಗಿದೆ, ಅವ್ರು ಮಾಡ್ಬೋದು.
ಯಾರು ಸರ್?
ಪ್ರತಾಪ್ ಗೌಡರು.
ಅಲ್ಲ, ಈಗಿರೋ ಶಾಸಕ
ಮೊದಲು MLA ಅವರು ಮಾಡ್ತಾ ಇದ್ದಾರೆ, ಅವರು ಮಾಡ್ಬೋದು ಅಂತ ಇನ್ನು. ಯಾಕಂದರೆ ಅವ್ರದ್ದು ಸರ್ಕಾರ ಇಲ್ಲ, ಆದರೂ ಅವರು ಮಾಡ್ತಾ ಇದ್ದಾರೆ, ಮಾಡ್ತಾರೆ.
ನಿಮ್ಮ ಮಸ್ಕಿ ಡೆವಲಪ್ಮೆಂಟ್ ಆಗಿದೆಯಾ ಇವರ ಅಧಿಕಾರಾವಧಿಯಲ್ಲಿ?
ಏನು ಇನ್ನೂ ಅಷ್ಟಾಗಿಲ್ಲ ಸರ್, ಅಷ್ಟಾಗಿಲ್ಲ, ಏನೋ ಒಂದು 25% ಆಗಿರ್ಬೋದು ಅಷ್ಟೇ.
ಯಾರ ಅಧಿಕಾರಾವಧಿಯಲ್ಲಿ ಆ ಒಂದು ಅಭಿವೃದ್ಧಿ ಆಗಿದೆ ಸರ್?
ಪ್ರತಾಪ್ ಗೌಡರು ಇದ್ದಾಗನೂ ಆಗಿತ್ತು, ಈಗ ಸ್ವಲ್ಪ ಆಗ್ತಾ ಇದೆ.
ಏನ್ ಹೇಳ್ತೀರಿ?
ಅಭಿವೃದ್ಧಿ ಮಾಡ್ಯಾರ, ಅವರು ಮಾಡ್ಯಾರ ಪ್ರತಾಪ್ ಗೌಡ್ರು ಅವರು.
ಹಾ
ಏನು ಇವರು ಬಸನಗೌಡರು ಅಷ್ಟು ಮಾಡಿಲ್ಲ, ಈಗಿನ ಚಾಲು ಆಗೈತಲ್ಲ, ಭಾಳ ಮಾಡಿಲ್ಲ, ಏನಿಲ್ಲ.
ಹಾ ಹಾ ಯಾರಿದ್ರು ಒಳ್ಳೇದಂತೀರಿ ಮಸ್ಕಿಗೆ?
ನಮ್ಮಲ್ಲಿ ಪ್ರತಾಪ್ ಗೌಡ ಇದ್ದರೆ ಒಳ್ಳೇದಂತೀವಿ ನಾವು.
ಯಾರ ಆಯ್ಕೆಯನ್ನ ಮಾಡಿದ್ರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯ ನಿಮಗಿದೆ? ಈಗಿರ್ತಕ್ಕಂಥ ಶಾಸಕರು, ಈ ಹಿಂದೆ ಇದ್ದಂಥ ಶಾಸಕರು ಇಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಅವರ ಕಾರ್ಯವೈಖರಿ ಬಗ್ಗೆ ತಮಗೆ ತೃಪ್ತಿ ಇದೆಯಾ?
ನಮ್ಮ ತೃಪ್ತಿ ಇದೆ ಸರ್. ಅಲ್ಪಾವಧಿಯಲ್ಲೇ ತಮಗೆ ತಿಳಿದ ಮಟ್ಟಿಗೆ ಆದಷ್ಟು ಕೇವಲ 20 ತಿಂಗಳ ಅವಧಿಯಲ್ಲಿ ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಅವರ ಒಂದು ಸರಳತೆ ಹಾಗೂ ಸಜ್ಜನಿಕೆ ಒಬ್ಬ ರಾಜಕಾರಣಿ ಅವರು ಬಸನಗೌಡ ತುರ್ವಿಹಾಳ್ ಅವರು.
ಯಾರು?
ಈ ಸರಿ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ
ಸರ್. ಈ ಸಲ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ. ದೇಶಕ್ಕೆ ನರೇಂದ್ರ ಮೋದಿ, ಕ್ಷೇತ್ರಕ್ಕೆ ಪ್ರತಾಪ್ ಗೌಡರು. ಅಭಿವೃದ್ಧಿ ಆಗ್ತಾವಂತ ನಾವಲ್ಲಿ ಈಗಾಗಲೇ ನೋಡಿದ್ದೀವಿ. ಹೀಗಾಗಿ ನಾವು ಪ್ರತಾಪ್ ಗೌಡರಿಗೆ ಸಪೋರ್ಟ್ ಮಾಡ್ತೀವಿ. ಮತ್ತು 2024ಕ್ಕೆ ನರೇಂದ್ರ ಮೋದಿ ಅವ್ರನ್ನ ನಾವು ಪ್ರಧಾನಿ ಮಾಡ್ತೀವಿ. ಡಬಲ್ ಎಂಜಿನ್ ಸರ್ಕಾರ ಇರೋದ್ರಿಂದ ಸಾಕಷ್ಟು ಅನುದಾನಗಳು ಬರ್ತವೆ. ಇದರಿಂದ ಕ್ಷೇತ್ರ ಅಭಿವೃದ್ಧಿ ಆಗಿದೆ. ಪ್ರತಾಪ್ ಗೌಡರು ಶಾಸಕರು ಸರ್ಕಾರ ರಚನೆ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟಾಗ ಸಾಕಷ್ಟು ಅನುದಾನಗಳು ತಂದು ಅವ್ರು ತ್ಯಾಗ ಮಾಡಿದ್ದಾರೆ. ಇದೊಂದು ಸಲ ನಾವು ಅವ್ರನ್ನ ಆರಿಸಿ ತರ್ತೀವಿ.
ಉಪಚುನಾವಣೆಯಲ್ಲಿ ಫಾವೆ ಕೆನಲ್ ಸಂಬಂಧ ಶಾಸಕರು ಏನಪ್ಪಾ ಅಂದ್ರೆ ಇವತ್ತು ಅಲ್ಪಾವಧಿಯಲ್ಲಿ ಶಾಸಕರಾಗಿ ವಿಧಾನಸಭಾ ಅಧಿವೇಶನದಲ್ಲಿ 3 ಬಾರಿ ಈ ವಿಷಯದ ಬಗ್ಗೆ ಪ್ರಸ್ತಾಪನೆ ಮಾಡಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಬಸನಗೌಡರು. ಯಾಕಂದ್ರೆ ಇವತ್ತು ರೈತರ ಬಗ್ಗೆ, ದಲಿತರ ಬಗ್ಗೆ, ಬಡವರ ಬಗ್ಗೆ ಸಾಕಷ್ಟು ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ಏನಪ್ಪಾ ಅಂದ್ರೆ ಈ ಕ್ಷೇತ್ರದ ಶಾಸಕರಾಗಬೇಕೆಂಬುದು ಈ ಕ್ಷೇತ್ರದ ಜನರ ಆಶಯ. ಹಾಗಾಗಿ
ಈಗ ಇವರೇ ಈಗ 5A ಕಾಲುವೆ ಬಗ್ಗೆ 3 ಸಾರಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಹೇಳಿದ್ರಿ. 5A ಕಾಲುವೆ ಇಲ್ಲಿ ಆಗುತ್ತಾ? ಅದು ಅದೇನು ತಾಂತ್ರಿಕ ದೋಷ ಅಥವಾ ಇನ್ನೊಂದಿಷ್ಟು ಅಡೆತಡೆಗಳಿಂದ 5A ಕಾಲುವೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತವೆ. ಈ 3 ಸಾರಿ ಇಲ್ಲ 10 ಸಾರಿ ಮಾತಾಡಿದ್ರು ಕೂಡ ಅದು ಆಗುತ್ತೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ಕ್ಷೇತ್ರದ ಈ ರೈತರಿಗೂ ಕೂಡ ಈಗಾಗಲೇ ಮನವರಿಕೆ ಆಗಿದೆ. ಆಗುತ್ತಾ 5A ಕಾಲುವೆ ಆಗುತ್ತಾ ನೀವು ಹೇಳ್ದಂಗೆ?
ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದರೂ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಏನಪ್ಪಾ ಅಂದ್ರೆ ಉಪಚುನಾವಣೆ ಹೇಳಿದರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಆಯ್ತಂದ್ರೆ ಅದು ನೂರು ನೂರು ಸಾಕಷ್ಟು ತಾಂತ್ರಿಕ ಅಂಶಗಳು ಇರಲಿ, ನಾವು ಫಾವೆ ಕೆನಲ್ ಮಾಡೇ ಮಾಡ್ತೀನಿ, ರೈತರ ಒಂದು ಜೀವನ ಆಗಿರ್ತಕ್ಕಂಥ ನೀರನ್ನು ಒದಗಿಸ್ತಂತಂದು ಸನ್ಮಾನ್ಯ ಸಿದ್ದರಾಮಯ್ಯವರು ಹೇಳಿದ್ದಾರೆ.
ಸರ್, 5A ಕಾಲುವೆ 5A ಕಾಲುವೆ ಅಂತ ಹೇಳ್ಬಿಟ್ಟು ಬಂದಂತ ಜನಪ್ರತಿನಿಧಿಗಳು ಈ ಸರಿ ನಾವು ನನಗೆ ಮತ ನೀಡ್ಬಿಡಿ, ನಾನು 5 ಕಾಲುವೆ ಮಾಡ್ಕೊಡ್ತೀನಿ ಅಂತಕ್ಕಂಥ ಮತಗಳನ್ನ ಹೇಳ್ತಾ ಜನರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಮಾತು ಕೇಳಿ ಬರ್ತದೆ. 5 ಕಾಲುವೆ ಆಗುತ್ತಾ ನಿಮಗೆ ಗೊತ್ತಿದ್ದಂಗೆ ಹಿರಿಯರಿದ್ದೀರಿ?
100ಕ್ಕೆ 100 ಆಗುತ್ತೆ ರೀ. 100ಕ್ಕೆ 100 ಆರ್ ಬಸನಗೌಡ್ರನ್ನ ಗೆಲ್ಲಿಸಿದ್ರೆ. ಈ ವಿಚಾರವಾಗಿ ವಿಧಾನಸೌಧದಲ್ಲಿ, ವಿಧಾನಮಂಡಲದಲ್ಲಿ ಎತ್ತಿದ್ದಾರೆ. ವಿರೋಧ ಪಕ್ಷದ ನಾಯಕರು, ಈಗಿರತಕ್ಕಂಥ ವಿರೋಧ ಪಕ್ಷದ ನಾಯಕರು ಎಲ್ಲ ಹೇಳಿದ್ದಾರೆ, ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ಯಾರ. ಆರ್ ಬಸನಗೌಡರು ಗೆದ್ದಿದ್ದೇ ಕರೆ ಆಯ್ತಂದ್ರೆ 100ಕ್ಕೆ 100 ಆಗುತ್ತೆ.
ಇದು ಮಸ್ಕಿ ಪಟ್ಟಣದ ಬಸ್ ನಿಲ್ದಾಣ, ಹಳೆ ಬಸ್ ನಿಲ್ದಾಣ ಅಂತ ಇದಕ್ಕೆ ಕರೀತಾರೆ. ಸಾಕಷ್ಟು ಜನ ಮಸ್ಕಿ ಪಟ್ಟಣದ ನಿವಾಸಿಗಳು ಮತ್ತು ಮತದಾರರು ಕೂಡ ಇಲ್ಲಿದ್ದಾರೆ. ಹಣ್ಣಿನ ಅಂಗಡಿಯ ವ್ಯಾಪಾರಸ್ಥರು. ನಾನು ಇವ್ರನ್ನ ಮಾತನಾಡಿಸ್ತೇನೆ. 2023ಕ್ಕೆ ಇವರು ಆಯ್ಕೆ ಮಾಡ್ತಕ್ಕಂಥ ಜನಪ್ರತಿನಿಧಿ ಹೇಗಿರಬೇಕು ಅಂತಕ್ಕಂಥ ಒಂದು ನಿರೀಕ್ಷೆಯನ್ನ ಇವ್ರು ಇಟ್ಕೊಂಡಿದ್ದಾರೆ ಅಂತ ನಾನು ಅವ್ರನ್ನ ಕೇಳ್ತೀನಿ. ನಮಸ್ಕಾರ ಸರ್, 2023 ಮತ್ತೆ ಚುನಾವಣೆ ಬಂದವು, ಯಾವ ತರದ ಜನಪ್ರತಿನಿಧಿ ನೀವು ಬೇಕು ಅಂತ ನಿರೀಕ್ಷೆ ಮಾಡಿದ್ರಿ? ಆ ತರದ ಜನಪ್ರತಿನಿಧಿ ಕ್ಷೇತ್ರಕ್ಕೆ ಸಿಕ್ಕಿದಾರಾ ಅಥವಾ ಮುಂಬರ್ತಕ್ಕಂಥ ಚುನಾವಣೆಗೆ ಏನಾದ್ರು ಬದಲಾವಣೆ ಬಯಸ್ತೀರಾ?
ಬದಲಾವಣೆ ಬಯಸ್ ಸರ್.
ಯಾವ ತರ ಬದಲಾವಣೆ?
ಚಲೋದನ್ನ ನೀಟಾಗಿ ಮಾಡೋಕ್ಕಲ್ಲ, BJP Pratap Gowda ಆಗ್ಬೇಕು.
ನಿಮ್ಮ ಅಭಿಪ್ರಾಯ?
ಹಾಂ ಸರ್.
ನಮ್ಮೂರದ ಕೆಲಸ ಮಾಡ್ಯಾನ್ರಿ ಪ್ರತಾಪ್ ಗೌಡ, ಮಾಡ್ಯಾನ್ರಿ ಸರ್. ಅದು ಮಾಡ್ಯಾನ್ರಿ.
ಪ್ರತಾಪ್ ಗೌಡ್ರಿ ಆಗಾದ ಅಲ್ಲ ಮಾಡ್ಯಾನ್ರಿ, ದಗದ ಮಾಡ್ಯಾನ, ಭಾಳ ಮಾಡ್ಯಾನ.
ಏನ್ ಮಾಡಿದಾರ್ರಿ ಪ್ರತಾಪ್ ಗೌಡ?
ರೋಡ್ ಮಾಡ್ಯಾನ, ಇದು CC road ಮಾಡ್ಯಾರ, ಎಲ್ಲ ಮಾಡ್ಯಾರ.
ಹೌದಾ?
ಹೌದ್ರಿ.
ಪ್ರತಾಪ್ ಗೌಡ್ರು
ಬರ್ಬೇಕ್ರಿ.
ಈಗ ಪ್ರತಾಪ್ ಗೌಡ್ರು ಏನೈತೆ ಇಲ್ಲಿ ಸಾರ್ವತ್ರಿಕ ಚುನಾವಣೆಯಾಗ ಆರಿಸಿ ಬಂದು ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಯಾರ್ರಿ.
ಈಗಿನ MLA ಅವರು?
ಈಗಿನ MLA ಅದಾರ್ರಿ, ಆದ್ರೆ ಅವರು ಅಷ್ಟು ಕಷ್ಟ ರೀ.
ಪ್ರತಾಪ್ ಗೌಡ ಕೆಲಸ ಮಾಡ್ತಾರೆ ಅವರು.
ಯಾಕೆ? ನಿಮ್ಮೂರತ್ತಂತನಾ ಅಥವಾ ಕೆಲಸ?
ಅದಕ್ಕೆ ಸಂಬಂಧ ಇಲ್ರಿ, ಮಾಡಿದಾಗ ಮಾಡ್ಯಾಗ ಅಂತ ಹೇಳ್ಬೇಕು, ಮಾಡ್ಲಾಗ ಮಾಡ್ಯಾಗ ಹೆಂಗ?
ಮತ್ತೆ ಯಾಕೆ ಸೋಲಿಸಿದ್ರಿ ಪ್ರತಾಪ್ ಗೌಡ್ರು? ಮತ್ತೆ
ಅದು ಏನೋ ಒಂದೊಂದು ಟೈಮ್ ಇರ್ತಾವ. ಮತ್ತೆ ಗೆಲ್ತಾರ, ಗ್ಯಾರಂಟಿನೇ ಗೆಲ್ತಾರ.
ಈ ಸರಿ ಗೆದ್ದಿತ್ತಾರ? ಗ್ಯಾರಂಟಿ? ಏನ್ರಿ ಶಾಸಕರು ಯಾರು ಇರ್ಬೇಕಂತೀರಿ ಸರಿ?
ಪ್ರತಾಪ್ ಗೌಡ್ರಿ. ಪ್ರತಾಪ್ ಗೌಡ್ರಿ.
ಪ್ರತಾಪ್ ಗೌಡ್ರ MLA ಬೇಕಾ?
ಸರ್ ಯಾರಾದ್ರೂ ಏನೋ BJP ಬಂದು ಒಳ್ಳೆ ಸರ್.
BJP ಆದ್ರೆ ಒಳ್ಳೆ.
ಏನ್ ಓದ್ತಾ ಇದೆಯಮ್ಮ?
ನಾ ಸೆಕೆಂಡ್ PU.
Second PUC ಓದ್ತಾ ಇದೆಯಾ? ವೋಟಿಂಗ್ ಪವರ್ ಬಂದಿದೆಯಾ?
ಹಾ, ಬಂದಿದೆ.
ಓಕೆ, ಯಾರು ಬೇಕು ಈ ಸಾರಿ?
ನಮ್ಗೆ ಪ್ರತಾಪ್ ಗೌಡ್ ಪಾಟೀಲ್ ಬಂದ್ರೆ ಒಳ್ಳೇದು. ಯಾಕಂದ್ರೆ ತಿರುವಳ ಬಸನಗೌಡ ಅವ್ರು ಬೇರೆ ಊರವ್ರು ಆಗ್ತಾರೆ, ಪ್ರತಾಪ್ ಗೌಡ್ ಪಾಟೀಲ್ ಅವ್ರು ನಮ್ಮೂರವ್ರು ಆಗ್ತಾರೆ, ನಮ್ಗೆ ಅನುಕೂಲ ಇರುತ್ತೆ ಅಂತ. ಅದಕ್ಕೆ ಪ್ರತಾಪ್ ಗೌಡ್ ಪಾಟೀಲ್ ಗೆದಿಬೇಕು, BJP ಮುಖಂಡರು ಗೆದಿಬೇಕಂತ.
ಅಲ್ಲ, ಊರವರು ಅನ್ನೋ ಒಂದೇ ಕಾರಣಕ್ಕೆ ಗೆದಿಬೇಕಾ ಅಥವಾ ಏನಾದ್ರು ಅಭಿವೃದ್ಧಿ
ಸೌಲಭ್ಯ ಅಭಿವೃದ್ಧಿ ಎಲ್ಲ ನಡೆಸಿದ್ದಾರೆ ಪ್ರತಾಪ್ ಗೌಡ್ ಪಾಟೀಲ್, ಅದಕ್ಕಾಗಿ ಗೆಲ್ಬೇಕು.
ನೀನೇನ್ ಹೇಳ್ತೀಯಮ್ಮ?
ನಾನು ಅದೇ ರೀ, ಪ್ರತಾಪ್ ಗೌಡ್ ಪಾಟೀಲ್ ಅವ್ರು ಇದೇ ಊರವರಾಗಿದ್ರಿಂದ ಅವರೇ ಗೆದಿಬೇಕು. ಆಮೇಲೆ ಎಲ್ಲ ಸೌಕರ್ಯಗಳು ಲಭ್ಯವಾಗಿ ಮಾಡ್ತಾರೆ, ಮಾಡಿಕೊಟ್ಟಾರೆ. ನಮ್ಮ ಏರಿಯಾದಕ್ಕೂ ಮಾಡಿಕೊಟ್ರೆ. ಆಮೇಲೆ ನಮ್ಮ ಜಾಗ ಹೆಸರ್ಲಾಗಿಲ್ಲ ಅಂದ್ರೆ ಇವಾಗ ಮಾಡಿಕೊಡ್ತನಂತ ಮೊನ್ನೆ ಅದಿದು ಕೊಟ್ಟಾಗ್ಯಾರ್ರಿ.
ಮನೆಗಳು ಬರ್ತಾವ, ಕುಡಿಯೋ ನೀರು ಮನೆಗಳಿಗೆ ಸುರಕ್ಷಿತವಾಗಿ ಬರಬೇಕು. ಇವೆಲ್ಲ ಕೆಲಸಗಳು ಯಾರು ಮಾಡ್ತಾರಂತ ಅನಿಸ್ತದ ನಿಮ್ಗೆ?
ನಮ್ಗೆ ಪ್ರತಾಪ್ ಗೌಡನ ಮಾಡ್ತಾನ್ರಿ. ನಮ್ಮ ಊರ್ನ ವಾರ್ಡಕ್ಕೆ ಆತ್ಮ ಮಾಡ್ಯಾನ್ರಿ.
ಅತ್ತೆ ಮಾಡಿದಾರ?
ನಾವ್ ಈ ಸಲ ಆತ ಹೆಂಗಾಗ್ಯಾನ್ರಿ, ಸೋತ್ ಬಿಟ್ಟಾನ ಹಳ್ಳಿ ಕಡೆ ಆಗಿ. ನಮ್ಮೂರ್ ಕಡೆಲಿಂದ ಸೋತಿಲ್ಲ ಆತ, ಮಸ್ಕಿ ಕಡೆಲಿಂದ ಸೋತಿಲ್ಲ ಆತ.
ಮತ್ತೆ ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಯಾಕಮ್ಮ ಪ್ರತಾಪ್ ಗೌಡ್ರನ್ನ ಸೋಲ್ಸಿದ್ರು?
ಏನ ಅಲ್ರಿ, ನಾವೆಲ್ಲರ ಮನ್ಸು ಒಂದಿರ್ತನ್ರಿ. ಈಗ ನಮ್ದು ನಾವು ಪ್ರತಾಪ್ ಗೌಡನಂತ ಇದು ಮಾಡ್ತೀವಿ, ಹಳ್ಳಿ ಊರ್ ಜನ.
ಪ್ರತಾಪ್ ಗೌಡ್ರು ಒಳ್ಳೆ ಕೆಲಸ ಮಾಡ್ತಾರ?
ಮಾಡ್ತಾರ.
ಮಾಡ್ತಾರಮ್ಮ?
ಮಾಡ್ತಾರ. ಬರಸಿದ್ದ ನಾವು ಹಾಕಿವ್ರಿ. ಮತ್ತೆ 15 ವರ್ಷ ಹತ್ರ ತಂದು ನಾವೀಗ
ಕಂಟಿನ್ಯೂ ಅದಕ್ಕೆ ಆಗ್ತಾ ಇದೆ.
ಒಂದೇ ಸಲ ಹೋಗ್ಯಾನ್ರಿ. ಮತ್ತೆ 15 ವರ್ಷ ಬಂದ
ಇದು ಮಾಡಿದದಕ್ಕ ಬೇರೆ ಓಟಿಂದ ಸಲಾಗಿ ಮಾಡಿದ್ರ ಅವರು ಜನಗಳು. ಈಗ ಓಟ್ಗೂ ಮಾರ್ಕೊಂಡು ಬಂದಂತಂದು ಈ ಜನ ಮೋಸ ಮಾಡಿದ್ರ, ಆ ಕಾರಣಕ್ಕ ಸ್ವತಂತ್ರ ಆತ, ಇಲ್ಲಾಂದ್ರ ಪಕ್ಷ.
ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಅಂಕಸದೊಡ್ಡಿ ಅನ್ನುವಂತಹ ಮತ್ತೊಂದು ಗ್ರಾಮದಲ್ಲಿ ನಾವಿದ್ದೀವಿ ಇವತ್ತು. ಅಂಕಸದೊಡ್ಡಿಯ ಮತದಾರರು ಕೂಡ ನನ್ನ ಜೊತೆಗಿದ್ದಾರೆ. ಈಗ 2023ಕ್ಕೆ ಯಾವ ಜನಪ್ರತಿನಿಧಿನ ಆಯ್ಕೆ ಮಾಡಿದ್ರೆ ಉತ್ತಮ ಅಂತ ನಿಮ್ಗೆ ಅನಿಸ್ತಾ ಇದೆ? ಈಗ
ಪ್ರತಾಪಗೌಡನ ಕಾಲಕ್ಕೆ ಕೆಲಸ ಆಗ್ಯಾವ, ಬಸನಗೌಡನ ಕಾಲಕ್ಕೂ ಕೆಲಸ ಆಗ್ಯಾವ.
ಏನಿದ್ದು ಇಲ್ಲಿ ಕ್ಷೇತ್ರದಲ್ಲಿ ಕೆಲಸ ಆಗ್ಬೇಕಾದಂತ?
ಅಭಿವೃದ್ಧಿ ಕಾರ್ಯಗಳು, ರೋಡು, ಆಮೇಲೆ ಕೆಲವೊಂದು ಗುಡಿ ಗುಂಡಾರಗಳಿಗೆ ಸಹಿತ ಸಹಾಯ ಸಹಕಾರ ಮಾಡೋಣ.
ಮಾಡಿದ್ದಾರೆ.
ಮಾಡೋಣ, ಒಳ್ಳೆ ಕೆಲಸಗಳು ಮಾಡ.
ಇವತ್ತಿಗೆ ನಮಗೆ ಕರೆಂಟು ತಂದಿಲ್ಲ. ಈಗ ಏನಿರೋದು 7 ತಾಸು ಕರೆಂಟ್. ಯಾವ ಪಕ್ಷದಾಗ ಬಂದ್ರು ನಮಗೆ ದುಡ್ಕೊಂತ ತಿನ್ನಲ್ತೇನೆ ಬುಡ್ಗಡೆ ಇಲ್ಲ. ನಮ್ಮ ಗಾಡಿ ಹೋಗಿದ್ದರಿಗೆ ಕರೆಂಟ್ ಕೊಡ್ಬೇಕಂತ ಹೇಳ್ತಾರೆ. ಇವತ್ತು ಬಂದು ನೀವು ನೋಡಿದ್ರು ರಾತ್ರಿ ಮಕ್ಕಳೆಲ್ಲ ಶಾಲೆ ಹೋದ್ರು ನಾವು ಯಾವುದೋ ಒಂದು ಚಾರ್ಜ್ ಇಟ್ಕೊಂಡು ಅವ್ರಿಗೆ ಓದಿಸ್ಬೇಕು. ಈ ಸ್ಥಿತಿ ಹೊಲ್ದಾಗ.
ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ
ನಮ್ಗೆ ಕತ್ತಲ್ದಾಗ ಆ ಸರ್ಕಾರ ಏನು ಹೇಳ್ತೈತೆ, ಎಲ್ಲ ಅನುಕೂಲ ಮಾಡಬೇಕು. ಹೊಲ್ದಾಗ ಒಬ್ರಿದ್ರು ಅವ್ರಿಗೆ ಬೆಳಕು ಕೊಡಬೇಕು, ಕರೆಂಟ್ ವಿದ್ಯುತ್ ಕೊಡ್ಬೇಕಂತಾರ. ನಮ್ಗೆ ಯಾವ ಸರ್ಕಾರ ಬಂದ್ರು ನಮ್ಗೆ ಏನಾದ್ರು ದುಡ್ಕೊಂತೀನಿ ಅಂತ ಬಿಡುಗಡೆ ಇಲ್ಲ.
ಸರ್, ಈಗ ನನ್ನ ಅಭಿಪ್ರಾಯ ಅಂತಂದ್ರೆ ಸರ್, ನಾವು BJPನ ತರಬೇಕಂತ ಒಂದು ಉದ್ದೇಶ ಐತಿ ಸರ್. ಆದ್ರೆ ಟೋಟಲ್ ಆಗಿ ಒಂದು ತೀವ್ರವಾದ ಒಂದು ಪೈಪೋಟಿ ಅಂತ ಐತಿ ಸರ್. ಅದು
ಯಾರ್ಯಾರಿಗೆ ಪೈಪೋಟಿ ಇದೆ
ಸರ್? ಈಗ ಇಲ್ಲಿ ಕಾಂಗ್ರೆಸ್ ಮತ್ತು BJP ನಡಿ ಫುಲ್ ಪೈಪೋಟಿ ಐತಿ ಸರ್.
ಓಕೆ
ಸರ್, ನಾವು BJP support ಮಾಡ್ತೀವಿ. ಹೋದ ಸಾರಿ BJP ಗೆದ್ದಿದ್ರೆ ನಮ್ಮ ಪ್ರತಾಪ್ ಗೌಡರು ಸಚಿವರಾಗ್ತಿದ್ರು, ಅದು ಮಿಸ್ ಮಾಡ್ಕೊಂಡಿದ್ವಿ. ಈ ಸಾರಿ ಬಿ ಗೆದ್ರು ಬಿ ಸಚಿವ ಸ್ಥಾನ ಕೊಡ್ತೀರ ಅಂತ ಹೇಳಿದ್ದಾರೆ. ಅವ್ರಿಗೆ ಓಟ್ ಹಾಕಿದ್ರಿಂದ ಅಭಿವೃದ್ಧಿ ಕಾರ್ಯಗಳು ಆಗ್ತಾವ ಅಂತ ಹೇಳಿ ಅಂದ್ಕೊಂಡಿದ್ವಿ ಸರ್.
ಈ ಹಿಂದೆ ಅವರು 3 ಅವಧಿಗೆ ಶಾಸಕರಾಗಿದ್ದಾರೆ. ಆ ಅವಧಿಯಲ್ಲಿ ಏನಾದರೂ ಒಳ್ಳೆ ಕೆಲಸಗಳು ಮಾಡಿದಾರೆ ಕ್ಷೇತ್ರದಲ್ಲಿ?
ಸರ್, ಮಾಡಿದ್ದಾರೆ.
ಯಾಕೆ ತಿರಸ್ಕಾರ ಮಾಡಿತ್ತು ಜನ ಮಾಡಿದ್ರು ಕೂಡ?
ಸರ್, ಪಕ್ಷ ಬದಲಾವಣೆ ಒಂದು ಕಾರಣ
ಸರ್. 30,000 ಓಟಿಂದ ಸೋತಿರ್ಬೋದು ಸರ್. ಅದೇ 5 ಕ್ಯಾನಲ್ ಅವ್ರ ಪಕ್ಷಪಾತ ಮಾಡಿದ್ರಿಂದ ಆಗೈತೆ ಸರ್. ಅಷ್ಟೊಂದು ಕಾಂಗ್ರೆಸ್ಸಿಂದ ಅಷ್ಟೊಂದು ಕೆಲಸ ಆಗಿಲ್ಲ ಸರ್ ಈ ಟೈಮ್. ಅದಕ್ಕೋಸ್ಕರ ಪ್ರತಾಪ್ ಗೌಡ ಮಾಡ್ಬೇಕಂತ ಸರ್.
ಯಾರು ಬಂದ್ರೆ ಸೂಕ್ತ ಈ ಸಾರಿ ನಿಮ್ಗೆ ಈ ಕ್ಷೇತ್ರದಲ್ಲಿ ಅನಿಸ್ತದೆ? ಕೆಲಸಗಳು ಆಗ್ತವೆ ಅಂತ ಅನಿಸ್ತದೆ?
ಕೆಲಸಗಳು ಆಗ್ತವೆ ಸರ್. ಕಾಂಗ್ರೆಸ್ ಬರ್ತೀವಿ ಈ ಬಾರಿನ. ಹೋದ ಬಾರಿನ ಕಾಂಗ್ರೆಸ್ ಇಲ್ಲಿ ಮಸ್ಕಿಲಿ ಯಾವತ್ತಿದ್ರೆ ಕಾಂಗ್ರೆಸ್ ಗೆಲ್ಲೋದು. ಏನು ಇನ್ನೂ 3 ಸಲ ಎಲೆಕ್ಷನ್ ಮಾಡಿದ್ರೂ ಕಾಂಗ್ರೆಸ್ ಬರೋದಿಲ್ಲ ಏನು ಸರ್. ಪ್ರತಾಪ್ ಗೌಡ ಇನ್ನೂ ಟಿಕೆಟೇ ಕನ್ಫರ್ಮ್ ಇಲ್ಲ ಅಂತಾರೆ ಅವ್ರಿಗೆ. ಇನ್ನು ಪ್ರತಾಪ್ ಗೌಡ ಬಂದ್ರೂ ಕೆಲಸ ಆಗಲ್ಲ ಇಲ್ಲಿ ಏನು ಸರ್. ಅಷ್ಟೈತೆ ನೋಡಿ. ಆರ್ ಬಸನಗೌಡ
ಕೊಡ್ತಂತ ಹೇಳಿದ್ರು, ಎಲ್ಲೋ MLC ಮಾಡಿ ಸಚಿವ ಸ್ಥಾನ ಕೊಡ್ಬೋದಾಗಿತ್ತು. ಅವ್ರ ಪಕ್ಷಕ್ಕೋಸ್ಕರ ಅವ್ರು ರಾಜೀನಾಮೆ ಕೊಟ್ಟು ಹೋದ್ರು BJP ಕೊಡ್ಬೇಕಾಯ್ತು, ಕೊಟ್ಟೇ ಇಲ್ಲ ತಾನೇ ಅವ್ರು. ಇನ್ನೇಮಾದ್ರು ಕಾಂಗ್ರೆಸ್ಸೇ ಬರೋದು, ಬಸನಗೌಡ್ರೆ ಬರ್ತಾರೆ.
ನಾವೀಗ ಸಂತೆಕೆಲ್ಲೂರು ಗ್ರಾಮದ ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಂತೆಕೆಲ್ಲೂರು ಗ್ರಾಮದ ಒಳಗಡೆ ಇದೀವಿ ನಾವು. ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿರ್ತಕ್ಕಂಥ ರಸ್ತೆಗಳು ಯಾವ ರೀತಿಯಾಗಿ ತಳತಳ ಹೊಳಿತಾ ಇದಾವೆ ಅಂತ ಹೇಳ್ಬಿಟ್ಟು ಸಿಸಿ ರಸ್ತೆಗಳು ನಿರ್ಮಾಣ ಆಗಿದಾವೆ ಗ್ರಾಮದ ಒಳಗಡೆನೂ ಕೂಡ. ಈ ರಸ್ತೆಗಳು ಯಾರ ಕೊಡುಗೆ ಅಂತಕ್ಕಂಥದ್ದನ್ನ ಈ ಗ್ರಾಮಸ್ಥರನ್ನ ಕೇಳೋಣ. ನಿಮ್ಮ ಊರಿನ ರಸ್ತೆಗಳು ನೋಡಿದ್ರೆ ಖುಷಿ ಆಗುತ್ತೆ ಒಂದ್ಸಾರಿ.
ಖುಷಿ ಆಗುತ್ತೆ.
ಯಾರು ಮಾಡಿಸಿದಾರೆ ಇವನ್ನೆಲ್ಲ?
ಯಾವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆದ್ರು.
ಯಾರು ಬರ್ಬೇಕಂತೀರಿ 2023ಕ್ಕೆ?
ನಾವು ಬಸನಗೌಡ ಬಸ್ ನೋಡ್ತೀವಿ.
ಯಾವ ಜನಪ್ರತಿನಿಧಿನ ಆಯ್ಕೆ ಮಾಡಿದ್ರೆ?
ಬಸನಗೌಡ ತುರಾಳ್.
ತುರ್ವೇಳ ಬಸನಗೌಡ
ವರ್ಕ್ ಮಾಡ್ಯಾನ್ರಿ, ಕೆಲಸ ಮಾಡ್ಯಾನ, ಒಳ್ಳೆ ಕೆಲಸಗಾರ.
ಈಗಿನ ಇರ್ತಕ್ಕಂಥ ಶಾಸಕರು ಏನು ಅಭಿವೃದ್ಧಿ ಆಗಿಲ್ರಿ. ಎಲ್ಲ ಜನಾಂಗ ನೋಡೋ ಪ್ರತಾಪ್ ಗೌಡ ಅವ್ರ, ಅವ್ರನ್ನ ಚುನಾವಣೆ ಆರಿಸ್ಬೇಕಂತ ನಮ್ಮ ಅಭಿಪ್ರಾಯ.
ಅಭಿಪ್ರಾಯ.
ಅವರು ಒಂದು ಕಾರಣ ಐತೆ ಅದಕ್ಕೆ. ಈಗ ಕಾಂಗ್ರೆಸ್ ಬಿಟ್ಟು BJP ಹೋದ್ರು, ಜನರು ಮತದಾರರು ಅಲ್ಲೇ ಫೇಲ್ ಮಾಡಿದ್ರು.
ಅಭಿವೃದ್ಧಿ
ಯಾರು ಮಾಡಿಲ್ಲ ಅಂತ ಕೆಲಸಗಾರ ಮನುಷ್ಯ.
ಪ್ರತಾಪ್ ಗೌಡ ವರ್ಕರ್ ಹಾಗಾಗಿ 2023 ಪ್ರತಾಪ್ ಗೌಡ ಅಂತೀರಿ?
ಕೆಲಸ. ಪ್ರತಾಪ್ ಗೌಡರು.
ಓಕೆ.
BJP ಅವರು ಏನು ಅಭಿವೃದ್ಧಿ ಮಾಡಲಿಲ್ಲ. ಈಗ ಅವರು ಒಂದಿಂದ ಒಂದು ಪಕ್ಷಕ್ಕೆ ಹೋಗ್ಬಿಟ್ರು. ಕಾಂಗ್ರೆಸ್ಸಲ್ಲಿ ಇದ್ರೂ ಬೇರೆ ಪಕ್ಷಕ್ಕೆ ಹೋಗಂತ ಅವ್ರದ್ದು ಏನು ಅವರು ಏನು ಮಾನಸಿಕ ಏನಿತ್ತಾನ ಅವ್ರು ಹೋಗ್ಬಿಟ್ರು. ಬಟ್ ಈಗ ತುರಾಳ್ ಬಸನಗೌಡರು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ, ಯಾವುದಲ್ಲಿ ಅಭಿವೃದ್ಧಿಗಳು ಮಾಡ್ತಾರೆ. ಅವ್ರು ಮಾಡೋಕೆ ಅಧಿಕಾರನೇ ಇದ್ದಿಲ್ಲ, ಬಟ್ ಇವಾಗ ಮಾಡ್ತಾರೆ. ಅದಕ್ಕಲ್ಲೇ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ.
ಈಗ ಸದ್ಯ ವ್ಯಕ್ತಿ ಪರವಾಗಿ ಮತ ಪ್ರತಾಪ್ ಗೌಡರು ಒಳ್ಳೆಯವರು ಅಂತೇಳಿ ಪ್ರತಾಪ್ ಗೌಡರಿಗೆ ಒಳ್ಳೆ ನಡವಳಿಕೆಯಿಂದ ಪ್ರತಾಪ್ ಗೌಡರಿಗೆ ಈ ಸಲ ಮತ ಚಲಾಯಿಸ್ತಾರೆ. ಅವರು ತಮ್ಮ 3 ಅವಧಿಯಲ್ಲಿ ಸಾಕಷ್ಟು ಅನುದಾನವನ್ನು ಕ್ಷೇತ್ರಕ್ಕೆ ತಂದ್ದಾರೆ. ಉಪಚುನಾವಣೆಯಲ್ಲಿ ಕಾರಣಾಂತರದಿಂದ ಅವರಿಗೆ ಸೋಲಾಗಿದೆ. ಈ ಸಲ ಮತ್ತೊಮ್ಮೆ ಪ್ರತಾಪ್ ಗೌಡರು ಗೆಲುವಿನಾಗೆ ಬೀರ್ತಾರೆ.
ಈಗ ಸದ್ಯ ಆರ್ ಬಸನಗೌಡ ಇರ್ತಕ್ಕಂಥ ಶಾಸಕ ಒಳ್ಳೆ ಅಭಿವೃದ್ಧಿ ಮಾಡ್ಯಾನ ಅದು ನಮ್ಮೂರಿಗೆ. ಎಸ್ಪೆಷಲಿ ಆಗಿ ನಮ್ಮೂರಿಗೆ ಅತಿ ಹೆಚ್ಚಿನ ಅನುದಾನ ಕೊಟ್ಟಾನ ನಮ್ಮೂರಿಗೆ. ಹ್ಞೂ, ಇವ್ರ ಬದ್ದೇರು ದೇವಸ್ಥಾನ ಕೊಟ್ಟಾನ ರೀ, ಆಮೇಲೆ ಮಸೀದಿ ಕೊಟ್ಟಾನ, ಆಮೇಲೆ ಚೌಡಮ್ಮಗುಡಿ ದೇವಸ್ಥಾನ ಕೊಟ್ಟಾನ, ಆಮೇಲೆ 46 ಲಕ್ಷದ ಕಂಪೌಂಡ್ ಕೊಟ್ಟಾನ, ಮತ್ತೆ 3 ಸ್ಕೂಲ್ ಬಿಲ್ಡಿಂಗ್ ಕೊಟ್ಟೈತಿ. ಏನು ಎಲ್ಲ ಅಭಿವೃದ್ಧಿನೂ ಮಾಡಕ್ಕೆ ಮತ್ತೆ ಬಸನಗೌಡ ಆಗ್ಬೇಕನ್ನೋದು ನಮ್ಮ ಅಭಿಪ್ರಾಯ.
ಏನು ಕೇಳ್ತಾರೆ ಹಂಗಾಗಿ ತಮ್ಮದು ಇದ್ದಾಗ ಬರ್ತಾರೆ ಹೋಗ್ತಾರೆ. ಆಮೇಲೆ ಯಾವ್ದಾನ ಏನೋ ನಮ್ಮ ಒಂದು ಸ್ವಲ್ಪ ತ್ರಾಸಿದ್ದಾಗ ಕೇಳಿದ್ರೂ ಒಳ್ಳೆ ನೋಡಲ್ಲ ಏನು ರೀ. ಕೇಳ್ತಾರೆ ತಮ್ಮದು ತಮ್ಮದು ಹೇಳ್ತಾರೆ, ನಮ್ದು ಯಾರು ಕೇಳ್ತಾರೆ? ಯಾರು ಕೇಳಲ್ಲ.
ಆರ್ಸ್ ಬರತ್ತನ ಅಷ್ಟೇ ಅದಾದ್ಮೇಲೆ
ಅಷ್ಟೇ, ಅದಾದ್ಮೇಲೆ ಮಾತಾಡ್ಸಲ್ಲ. ಆಗ್ಯವ ಏನು ಮಾಡಿದ್ರೆ ಅದು ಪ್ರತಾಪ್ ಗೌಡನ ಮಾಡ್ಬೇಕು, ಹಳೆ ಮನುಷ್ಯನ. ನಮ್ಮ ಅಭಿಪ್ರಾಯ ಇಷ್ಟೈತಿ. ಯಾಕಂದ್ರೆ ನಾವು 50 ಸಲ ಫೋನ್ ಮಾಡಿವಿ, ನಮ್ಗೆ ತ್ರಾಸಾದಾಗ ಫೋನ್ ಎತ್ತಿಲ್ಲ, ಮಾತಾಡಿಲ್ಲ.
ಯಾರು?
MLAಗಳು ಹೊಸ್ದಾಗಿ ಆದಾರ.
ಈಗ MLA MPಗಳು ಏನ ಕೆಲಸ ಮಾಡ್ಯಾರ ಇಲ್ಲ?
ಏನು ಮಾಡಿಲ್ಲ.
ಓಟ್ ಹಾಕ್ಸ್ಕೊತಾರ?
ಓಟ್ ಹಾಕ್ಸಂತಾರ. ಓಟ್ ಹಾಕ್ಸಂತಾರ, ತಿರುಗಿ ಒಳ್ಳೆ ನೋಡಾಗಲ್ಲ ನಮ್ಮನ್ನ.
ಯಾವ ಪಕ್ಷ ಚಲೋ?
ಯಾರು ಒಳ್ಳೆಯವ್ರು ಇಲ್ಲ ಈಗ ಆದ್ಮೇಲೆ.
ಆಗತ್ತನ ಮಾತ್ರ ಇಲ್ಲ.
ಇಲ್ಲ, ಆದ್ಮೇಲೆ ಮಾಡಕ್ ತಯಾರಿಲ್ಲ.
ನಮ್ಮ ಸರ್ ಕುಡಿಯೋಕೆ ನೀರಿಲ್ಲ, ಕುಡಿಯೋ ನೀರಿಂದ ಭಾಳ ತೊಂದರೆ. ಇಲ್ಲಿ ಸಿಗಲ್ಲ, ಕಾರ್ ಕುಂಟಿಗೆ ಹೋಗ್ಬೇಕಿಲ್ಲ, ಹಳ್ಳಿಗೆ ಹೋಗ್ಬೇಕು, ನೀರು ಸಿಗೋದಿಲ್ಲ ನಮ್ಗೆ. ಈ ಎಲ್ಲ ಏನು ಮಾಡೋದಿಲ್ಲ, ಬರ್ತಾರ, ನಮಸ್ಕಾರ ಮಾಡ್ತಾರ, ಓಟ್ ಹಾಕ್ಸಿರ್ತಾರೆ, ತಿರುಗಿ ಸತ್ತಾರ ಅಂದ್ರೆ ಒಳ್ಳೆ ಹುಡುಗಲ್ಲ.
ಯಜಮಾನ್ರೆ ನಮಸ್ಕಾರ. ಈಗ 2023 ಮತ್ತೆ ಎಲೆಕ್ಷನ್ ಬರ್ತಾ ಇದಾವೆ. ಈ ಹಿಂದೆ ಎಲೆಕ್ಷನ್ಗಳು ತಮ್ಮ ಕ್ಷೇತ್ರದಲ್ಲಿ ಎರಡೆರಡು ಆದವು 5 ವರ್ಷದಲ್ಲಿ. ಈಗ ಹಾಗೆ ಆಯ್ಕೆ ಆದಂತ ಜನಪ್ರತಿನಿಧಿಗಳು ಏನಾನ ಒಳ್ಳೇದು ಮಾಡಿದಾರ?
ಹಾಂ, ಬಸನಗೌಡರು ಒಳ್ಳೇದು ಮಾಡ್ಯಾರ, ಒಳ್ಳೇದು ಮಾಡ್ಯಾರ್ರಿ. ಬಡವರ ಮನುಷ್ಯ, ಯಾವಾಗ ಹೋದ್ರೂ ನಮ್ಮನ್ನು ಚಲೋತ್ನಾಗಿ ನೋಡ್ತಾರೆ. ಅನುಕಂಪ ನಮ್ದು ಕಾಂಗ್ರೆಸ್ ಪಕ್ಷ.
ಒಳ್ಳೆ ಕೆಲಸ ಮಾಡಿ,
ಒಳ್ಳೆ ಕೆಲಸ ಮಾಡ್ಯಾರ್ರಿ, ಒಳ್ಳೆ ವ್ಯಕ್ತಿ.
ನಾವೀಗ ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತ್ತೊಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತ್ತು ಪಟ್ಟಣ ಪಂಚಾಯತಿ ಆಗಿರ್ತಕ್ಕಂಥ ತುರ್ವಿಹಾಳ್ನಲ್ಲಿದ್ದೀವಿ. ಸರ್, ಈಗ 2023 ಮತ್ತೊಮ್ಮೆ ಚುನಾವಣೆ ಬಂದವು. ಈ 5 ವರ್ಷದ ಅವಧಿಯಲ್ಲಿ ಅವರು ಕೊಟ್ಟಂತ ಭರವಸೆಗಳು ಈಡೇರಿದವ ಅಥವಾ ಈಡೇರಿಲ್ವಾ? ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿದೆಯಾ ಇಲ್ವಾ?
ಆಗಿದೆ ಸರ್, ಅಭಿವೃದ್ಧಿ ಆಗಿದೆ.
ಯಾರ ಕಾಲದಲ್ಲಿ ಆಗಿದೆ ಸರ್?
ಪ್ರತಾಪ್ ಗೌಡರ ಕಾಲದಲ್ಲಿ ಆಗಿದೆ.
ಏನೆಲ್ಲ ಅಭಿವೃದ್ಧಿ ಆಗಿದೆ?
ರೋಡ್ ಆಗ್ಯಾವ, ನೀರಿನ ಕೆರೆ ಆಗ್ಯದ, ಆಮೇಲೆ ಸ್ಕೂಲ್ ಆಗ್ಯದ, ಕಾಲೇಜ್ ಆಗ್ಯದ, ಬರೋ ಸ್ಕೂಲ್ ಆಗ್ಯಾವ. ನಮ್ಮ ಕ್ಷೇತ್ರಕ್ಕೆ ಏನೆಲ್ಲ ಮಾಡಿದ್ದಾರೆ ಅವರು, ಒಳ್ಳೆ ಕೆಲಸ ಮಾಡಿದ್ದಾರೆ.
ಒಳ್ಳೆ ಕೆಲಸ ಮಾಡಿದ್ದಾರೆ.
ಒಳ್ಳೆ ಕೆಲಸ.
ಒಳ್ಳೆ ಕೆಲಸ ಮಾಡಿದ್ರೆ ಪ್ರತಾಪ್ ಗೌಡರನ್ನ ಯಾಕೆ 30,000 ಅಂತ ಸೋಲ್ಸ್ತಾ ಇದ್ದೀರಿ?
ಅದಕ್ಕೆ ಅನೇಕ ಕಾರಣಗಳಿದ್ದವು. 3 ಸಲ ಗೆದ್ದಿದ್ದ, ಹಂಗಾಗಿ ಸ್ವಲ್ಪ ಅವರಿಗೂ ಕೂಡ ವೈರಿಗಳು ಜಾಸ್ತಿ ಆಗಿದ್ರು. ಈ ಸಲ ಸೋಲಿಸಿ ಮುಂದಿನ ಸಲ ಗೆಲ್ಸಮ್ ಅಂತೇಳಿ ಅವ್ರನ್ನ ಆವಾಗ ಸೋಲಿಸ್ಯಾರ. ಈಗ ಖಂಡಿತ ಪ್ರತಾಪ್ ಗೌಡ ಗೆತ್ತೇನೆ.
ಯಾರು ಬಂದ್ರೆ ಸೂಕ್ತ ಅಂತೀರಿ ನೆಕ್ಸ್ಟ್? ಈಗ
ಪ್ರತಾಪ್ ಗೌಡ ಬಂದ್ರೆ ಸೂಕ್ತಾರೆ.
ಬಸನಗೌಡರು.
ಬಸನಗೌಡರು ಹೇಳ್ರಿ, ಏನ್ ಮಾಡಿದ್ರು ಬಸನಗೌಡರು?
ಕೆಲಸ ಮಾಡ್ಯಾರ ಸರ್. ಈಗ ಅದು ಸ್ವಲ್ಪ ಅವಧಿಯಲ್ಲಿ ಹೆಚ್ಚಿನ ಕೆಲಸ ಮಾಡ್ಯಾರ, ಹೆಚ್ಚಿನ ಕೆಲಸ ಮಾಡ್ಯಾರ.
ಅವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಜನರು ಮೆಚ್ಚಿ ಅವರನ್ನೇ ಮತ್ತೊಮ್ಮೆ ಚುನಾಯಿತರಾಗಿ ಮಾಡ್ಬೇಕಂತೇಳಿ ಇಡೀ ಕ್ಷೇತ್ರದ ಜನ ಒಕ್ಕರಲಿಂದ ಕಾಯ್ತಾ ಇದ್ದಾರೆ.
12 ವರ್ಷ ಇದ್ರಲ್ಲ, ಈ 3 ಸಲ ಗೆದ್ರಲ್ಲ, ಏನು ನಮ್ಮ ತುರೋಳಿಗೆ ಅಭಿವೃದ್ಧಿ ಏನು ಮಾಡಿದ್ದಿಲ್ಲ. ಶಾಸಕ ಬರೀ 14 ತಿಂಗಳಲ್ಲಿ ಅಭಿವೃದ್ಧಿ ಮಾಡ್ಯಾರ ನಮ್ಮ ತುರೋಳ. ಅದು ಮೊದಲು ನಮ್ದು ಇರೋದ್ರಿ. ಈಗ ಅದೇ ಸರ್ ಮತ್ತೆ ಬಸನಗೌಡ ಗೆಲ್ತಾರೆ ಅಂತ ನಾವು ಹೇಳ್ತೀವಿ ನೋಡಿ ಸರ್. ಮತ್ತೆ
ಈಗ ಲಾಸ್ಟ್ ಅದೇ ಪ್ರತಾಪ್ ಪಾಟೀಲ್ ಏನು ಮಾಡ್ಯಾನ್ರಿ ಇಲ್ಲಿ ತುರೋಳಿಗೆ ಬಂದ್ಕಸ್ತಾನ ಕೆಲಸ ಮಾಡ್ಯಾನ, ಇಲ್ಲಿ ಏನು ಮಾಡಿಲ್ಲ. ತಮ್ಮ ತಮ್ಮ ಮಸ್ಕಿ ಕ್ಷೇತ್ರದಿಂದ ಮಾಡ್ಕೊಂಡಾನ, ರೋಡ್ ಮಾಡ್ಸ್ಯಾನ, ಇಲ್ಲ ಲಾಸ್ಟ್ ಯಾವ್ದಾರ ಒಂದು ಮಾಡ್ಯಾನ, ಕಾಲೇಜ್ ಮಾಡ್ಯಾನ, ಯಾವ್ದಾರ ಏನು ಮಾಡಿಲ್ಲ ಆತ.
ಈ ಕ್ಷೇತ್ರ ಕಾಂಗ್ರೆಸ್ ಸೀಮಿತ. ಕಾಂಗ್ರೆಸ್ ನಾವು ಇಲ್ಲಿ ಎಲ್ಲ ಮಾಡೋದು ಕಾಂಗ್ರೆಸ್ ಸಿದ್ದರಾಮಯ್ಯನ ಹ್ಯಾಂಡ್ ಓವರ್ನಲ್ಲಿ ಎಲ್ಲ ಕೆಲಸ ಆಗಿದ್ದಾವೆ. ಮತ್ತೆ 23ಕ್ಕೆ ಸಿದ್ದರಾಮಯ್ಯ ಕಾಂಗ್ರೆಸ್ಸೇ ಗೆಲ್ಲೋದು.
ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಧಾನಸಭಾ ಕ್ಷೇತ್ರದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.